ಏ ಸಿರಿತರ ಸಾಗರದಲ್ಲಿ ಎಷ್ಟೊಂದು ಅಗರ, ಅದನ್ನು ಬಾಳಲು ಅವನು ಯಾವನಿದ್ದಾನೆ ಈ ಊರಲ್ಲಿ ಗಂಭೀರ. ಹಣದ ಅಮಲಿನಲ್ಲಿ ಅಮ್ಮೀರ್ನಾಗಿ ಮೆರುವ ಈ ವಾದಿರಾಜನೇ ಸುತ್ತು ಹತ್ತು ಅಳಿಗೆ ಕುಬೇರ. ಒಂದು ವೇಳೆ ಈ ಕುಬೇರನಿಗೆ ಯಾವ್ದಾದರೆ ಅವರ ಸಂಸಾರವೇ ಸಮಾಧಿಯ ಸಾಗರ.
ದಣ್ಯಾರ, ನೀವೇನು ಬೇಕಂದಿದ್ದೀರ ಕರ್ಕೊಂಡ್ ಬಂದ ನೋಡ್ರ, ನಿಮ್ಮ ಚಟ ತೀರಿಸಿ ಒಂದ ಮತ್ತೆ ಯಾವ ಹಕ್ಕಿ ತೊಗೊಂಬಂದ್ರಿ ರಂಗಗ?
ತು ಪಾಪಿ, ಪರಸ್ತ್ರೀ ಹೆಣ್ಣನ್ನು ಹೊತ್ತು ತರುವೆಯಲ್ಲ, ಏನು ಮಾಡಿಯೋ ಕೋತಿ.
ಏ ಹಾರಾಡದೆ ಹರಿಯದ ಹುಡುಗಿ, ನಿನಗಾಗಿ ಕಾದಿದೆ ನನ್ನ ಎದೆಯ ಗುಂಡಿಗೆ. ನಿನ್ನ ಪ್ರೇಮದ ಸುಖ ಸೈದು ನಾ ಸುಖ ಉಡದೆ ನಿನ್ನ ಪ್ರೇಮಕ್ಕೆ ಅಂಟಿಕೊಂಡ ಪ್ರೇಮದ ಅಂಟು, ಅದಕ್ಕೇಕೆ ರೊಚ್ಚು ಕೇಳುವೆ ಕಂಗೆಟ್ಟು.
ಬಾಯಿ ಬಿಟ್ಟರೆ ಮೆಟ್ಟು ಹೋಗುತ್ತದೆ ನನ್ನ ಹೇಟು. ನೋಡು, ಶರಣೆಂದು ನನ್ನನ್ನ ಕಾಲಿಗೆ ಬಿದ್ದರೆ ಇನ್ನಷ್ಟು ಉಳುವೆ ಗಟ್ಟಿ ಮುಟ್ಟು. ಇಲ್ಲ ಅಂದ್ರೆ ನಿನ್ನ ಸಮಾಧಿ ಕಟ್ಟು ಈಗಲೇ ಸಿದ್ಧತೆ ಆಗುತ್ತೆ.
ಏ ರಂಗ, ಹಿಡಿದು ಕಟ್ಲೆ ಈ ಬಣ್ಣದ ಚಿಟ್ಟೆಯನ್ನು.
ಅಪ್ಪ, ನೀವ್ ಹೇಳ್ತೀನಂದ್ರ ಕಟ್ಟುದು ಬಿಟ್ಟಿನನ್ರ.
ರಂಗ, ರಂಗ, ನೀನು ಸ್ವಲ್ಪ ಇಲ್ಲಿಂದ ಮರಿಯಾಗು. ಈ ವಾದಿರಾಜನ ಬಲೆಯಲ್ಲಿ ಸಿಲುಕಿಕೊಳ್ಳುವ ಸಮಯ.
ಅದಕ್ಕೇಕೆ ಮರಿಯಾಗಿ ಹಾಕಬೇಕು ಮುತ್ತಿಗೆಯನ್ನು? ರಂಗ, ರಾಧಾ, ಸ್ವಪ್ನ ಲೋಕದಲ್ಲಿ ಅಲ್ಲೇ ಹೊಡೆದನ್ನು ಬಿಟ್ಟು ಈ ವಾದಿರಾಜನ ಉಣ್ಣು ಕಾಮದ ಹಣ್ಣು. ಆಗ ನೀ ಕಾಣುವೆ ಈ ವಾದಿರಾಜನ ಜೊತೆ ಉಣ್ಣು.
ಲೇ ವಾದಿರಾಜ, ಹರಿಯಾದ ಹೆಣ್ಣಿಗೆ ಕಣ್ಣು ಹಾಕಿದಕ್ಕೆ ಮೊಕ್ಕಿಸುವ ನಿನ್ನ ಮಣ್ಣು. ಈಗ ತಿಳಿದುಕೋ ನಿನ್ನ ಪಾಪ ಪುಣ್ಯದ ಬಣ್ಣ. ಕಂಡ ಕಂಡ ಹೆಣ್ಣಿನ ಸೊಗಸೈದು ಕಂಡ ಕಂಡ ಹೆಣ್ಣಿನ ಕಣ್ಣು ಹಾಕಿದಕ್ಕೆ ಸೊತ್ತು ಹತ್ತೇಳಿಗೆ ಬುದ್ಧಿ ಹೇಳುವ ನೀನು ಹಲ್ಕಟ್ ಕೆಲಸ ಕೈ ಹಾಕಿದ್ಯಾ? ತಿಳಿದುಕೋ ಈಗ ನಿನ್ನ ಪಾಪ ಪುಣ್ಯ ಬಣ್ಣ.
ಏ ಏಕೆ ಬಬ್ಬೆ ಹಾಕುವೆ ವ್ಯರ್ಥದ ಕುಲದವಣಿ? ನಿನ್ನ ಹೆಂಡತಿಯನ್ನು ಶೀಲವನ್ನು ಸೆಳೆದು ಎಲ್ಲಿತ್ತು ಈ ನಿನ್ನ ಕೊಬ್ಬು? ಏಕೆ ಚೂರು ಹಿಡಿದ ಚರ್ಮದ ವ್ಯರ್ಥದ ಕುಲದವಣಿ? ಮೊದಲು ಕೆಳಗೆ ಹಾಕು ಆ ಚೂರಿಯನ್ನು, ಕಾಯಿ ಬಿಟ್ರೆ ಸುಟ್ಟು ಬಿಡುವೆ ಈ ನಿನ್ನ ಕೆಟ್ಟ ದೇಹವನ್ನು.
ಸೂ ಹೇಳಿ ಸೂರ್ಯ ನನ್ನ ಕೈಯಲ್ಲಿ ಐತೆ ಅಂದ್ರೆ ಬಹದ್ದೂರ್ ನಾದೇನು ಗಂಭೀರ.
ರವಿ, ನಿನ್ನ ರೋಷ ತೀರಿದ ಆವೇಶ ಈ ಆಕ್ರೋಶದಲ್ಲಿ ಮುಗಿಯಿತು ನಿನ್ನ ಶೀಲದ ಸೌಖ್ಯ. ಆಗ ನಿನಗಾಗಿತ್ತು ದುಃಖ. ರೊಚ್ಚಿಗೆದ್ದು ಕತ್ತಬೇಕೆಂದು ಬಯಸಬೇಡು ಹುಚ್ಚ. ನಿನಗೆ ಎಲ್ಲಿಂದ ಬರಬೇಕು ರೊಚ್ಚು? ನಿನ್ನ ಸಂಸಾರಕ್ಕೆ ಕಾದು ಕೂತಿದೆ ನನ್ನ ಎದೆಯಲ್ಲಿ ಕೆಚ್ಚು. ಅದೇ ರೊಚ್ಚಿಗೆ ಎಬ್ಬಿಸಿದ್ರೆ ನೀನಾಗುವೆ ಹುಚ್ಚ. ಇನ್ನಾದ್ರೂ ತಿಳಿದು ಬಾಳಲು ಬಚ್ಚ.
ವಾದಿರಾಜ್, ರಣಹದ್ದಿನಂತೆ ಬಿದ್ದ ಮಾಂಸವನ್ನು ತಿನ್ನುವ ಬುದ್ಧಿಹೀನ ಗರತಿಯಂತಿರುವ ನನ್ನ ಸೋದರ ಶೀಲೆ ಕೈ ಹಾಕುವೇನೋ ಹೈವಾನ್. ಇದುವರೆಗೆ ಸುಮ್ಮನಿದ್ದಂತೆ ಇನ್ನು ಸುಮ್ಮನಿರಲಾರ ಈ ಹುಚ್ಚ ಶಿವರಾಜ. ಇದೇ ನಿನ್ನ ಕೊನೆಯ ಸನ್ನಿವೇಶ. ಅದಕ್ಕಾಗಿ ಕಾದು ಕುಳಿತಿತ್ತು ಈ ವಿಷಕಾಳ ಸರ್ಪ.
ಸುಮ್ಮನೆ ವಾದ ಮಾಡದೆ ನ್ಯಾಯಕ್ಕೆ ಶರವಾಗಿ ಬಿಡು, ಬಿಟ್ಟು ಬಿಡು ಈ ಕಟ್ಟಿ ಹಾಕಿದವರನ್ನ ಅಣ್ಣ ತಂಗಿಯನ್ನು.
ಪಿಸ್ತಲ್ ಹಿಡಿದು ಶಿರ್ಬಾಗು ಎಂದು ಗದರಿಸಿದರೆ ಗದರಿಸಬೇಡು ಚದುರ. ಒಂದು ಸಮಯ ನನಗೆ ಗುಂಡು ಹಾರಿಸಿದರೆ ಸುಟ್ಟು ಬಿಡುವೆ ಈ ನಿನ್ನ ಕೆಟ್ಟ ದೇಹವನ್ನು.
ಒಡ ಹುಟ್ಟಿದವರನ್ನು ಸೊಟ್ಟರು ನನ್ನ ಹಠ ಬಿಡುವುದಿಲ್ಲ. ನ್ಯಾಯಕ್ಕೆ ಹೊಡೆದಾಡಿದ ಧೀರಗಡಿ ಅಂದು ಈ ಜೈಕರ್ ಹಾಕುವುದು ಈ ನಮ್ಮ ಕನ್ನಡ ನಾಡಿನ ನುಡಿ. ಆಗ ಬರುವುದು ನಿನ್ನ ಕೈಗೆ ಬೇಡಿ. ಈ ಸಮಾಜ ಹೇಳೋದು ನೀನೊಬ್ಬ ಕೇಡಿ ಎಂದು. ಜೀವ ಹೋದರೂ ಜಿದ್ದ ಬಿಡಲಾರೆ, ಒದ್ದು ಬುದ್ಧಿ ಕಲಿಸುವೆ ನಿನಗೆ ತಿದ್ದಿ. ಆಗ ಬರುವುದು ನಿನಗೆ ಬುದ್ಧಿ. ಇದೇ ನಮ್ಮ ಭಾರತಾಂಬೆಯ ಬಂಗಾರದ ಸೊದ್ದೆ.
ಭಾರತಾಂಬೆದ ಬಂಗಾರದ ಸುತ್ತಿ. ಹುಚ್ಚ, ನಿನಗೆಲ್ಲಿಂದ ಬರಬೇಕು ರಚ್ಚು? ಏಕೆ ಸುಮ್ಮನೆ ನಿಂತಿರುವೆ? ನಿರಂತರ ಹಾಕಿದ ಕಟ್ಟಿಯನ್ನು ಹರಿದುಕೊಳ್ಳಲು ಶಕ್ತಿಯನ್ನು ಶೂರ.
ಅಣ್ಣ, ಗೋಣೆ ಗೋಣೆಂದು ಬೋಧೆ ಮುಂದುವರಿಯುತ್ತೆ.
ಓಹೋ, ಧರ್ಮರಾಜ್ ಇನ್ಸ್ಪೆಕ್ಟರ್, ಮೊದಲೇ ನೀನು ನನಗೆ ಇನ್ಸ್ಪೆಕ್ಟರ್ ಅಂತ ತಿಳಿದರೆ ನಿನ್ನನ್ನು ಗುಂಡಿಟ್ಟೆ ಕೊಂದು ಬಿಡ್ತಿದ್ದೆ.
You are under arrest.
ಬೇಡಿ ಕಪ್ಪಿಡದ ಬೇಡಿಗೆ ಈ ವಾದಿರಾಜ ಬೇಡಿ ಹಾಕಲಾರರು. ಒಡ ಹುಟ್ಟಿದ ಸಹೋದರೆಂದು ಸುಟ್ಟು ಬಿಡುವ ಈ ವಾದಿರಾಜ. ಒಂದು ಸಮಯ ಬೇರೆ ಯಾರಾದ್ರೂ ಆಗಿದ್ರೆ ನಿನ್ನನ್ನು ಗುಂಡಿಟ್ಟೆ ಕೊಂದು ಬಿಡ್ತಿದ್ದೆ. ಬೇಡಿ ಹಾಕಲವರು ಬಂದರಿಗೆ ನನ್ನ ಮನೆಯಲ್ಲಿ ಸಿಲುಕಿಕೊಳ್ಳುವ ಸಮಯ. ರಂಗ,
ಹೇಳ್ರಿ ವೀರಣ್ಣ.
ಕಟ್ಟಿ ಹಾಕು ಈ ಧರ್ಮರಾಜನನ್ನು.
ಏನಣ್ಣ, ನ್ಯಾಯವಂತರ ಮನೆಯಲ್ಲಿ ಅನ್ಯರನ್ನು ಈ ರೀತಿ ಕಟ್ಟಿ ಹಾಕ್ತಾ ಇದೆಯಲ್ಲ, ಇದು ಒಳ್ಳೆಯದಲ್ಲ.
ಯಾರು? ಓಹೋ, ಬಂಗಾರದ ತಂಗಿ, ಬಾರಮ್ಮ ಬಾ. ಕಾಣದಲ್ಲವೇ ನಿನ್ನ ಅಣ್ಣನ ಕೈಲಿ ಏನಿದೆ ಅಂದು? ನಿನ್ನ ಪತಿಯಾಗಿ ಬಾಳವನು ಮತಿ ಹುಚ್ಚನಂತ ಹರ್ಕ ವೇಷ ಹಾಕಿ ನಿನ್ನ ತಲೆ ಇಲ್ಲ ಸಲದ ಆಚಾರವನ್ನು ತುಂಬಿ ಆಚಾರದ ಹಾದಿಯಲ್ಲಿ ಮುನ್ನುಗ್ಗತ್ತಿದ ಪ್ರೇಮದ ಪ್ರಿಯಕರ ಶಿವರಾಜ್ ಈ ವಾದಿರಾಜನ ಅಡಿಯಾಳು.
ನೀನು ಅವರ ಆದಿನೊಳಗು, ಅವರು ನಿನ್ನ ಆದಿನ ಒಳಗು ಅನ್ನೋದು ಇನ್ನು ಸ್ವಲ್ಪ ವಿಷಯದಲ್ಲಿ ಎಲ್ಲೇ ತಿಳಿಯುತ್ತೆ.
ಅದಕ್ಕಾಗಿ ಹುಟ್ಟಿ ಬಂದಿದೆ ಈ ನನ್ನ ದೇಹ.
ಯಾಕೆ ವಾದ ಮಾಡ್ತೀರಿ ಅವ್ವ? ದಿನಾರ ಮಾಡೋದೆಲ್ಲ ನಿಮ್ಮ ಸಲುವಾಗಿನ.
ಅದೆಲ್ಲ ಒಳ್ಳೇದಕ್ಕಲ್ಲ, ಅಳಿದು ಹೋಗೋದಕ್ಕೆ.
ರಂಗ, ಕಟ್ಟಿ ಹಾಕ್ಲಿ ಶೀಲ ಕಾಯ್ದುಕೊಂಡರಾದಳನು.
ದಿನಾರ ಈಕೆ ನಿಮ್ಮ ತಂಗಿ ಅಲ್ರಿ ಅವ್ವ.
ಕಟ್ಟಿ ಹಾಕ್ಲಿ ಈ ರಂಜನೆಗನು.
ಆಗಲ್ ಬರ್ರಿ ಅವ್ವ.
ಎಂದು ಹುಚ್ಚನ ಕೆನ್ನಿಗೆ ಕಚ್ಚಿದು ಅಂದೇ ಮರಮಾಚಿ ಹೋಯಿತು ಅನ್ನನೆಂಬ ನುಡಿ. ರಂಗ, ಬೆಚ್ಚು ಶೀಲ ಕಾಯ್ದುಕೊಂಡರಾದಳನು. ಅವ್ರ ಅಣ್ಣಂದ್ರೆ ಎದೆಗೆ ನಡೆಯಲಿ ಅವರ ಪಾಂಡವರ ಶೀಲಾರನ ಅದನ್ನು ಕಣ್ತಮ್ಮ ಕಂಡು ಶಿವನ ಸ್ವಾಧೀನಾಗಲಿ ಈ ನಿಂತಿರುವ ನಾಯಿಗಳನ್ನು.
ಆಗಲ್ರಿ, ನೀವ್ ಹೇಳ್ತಂದ್ರ ಬಿಚ್ಚ ಬರೋಣ್ರ.
ಲೇ ರಂಗ, ನನ್ನ ತಂಗಿ ಶೀಲ ಕೈ ಹಾಕಿದ್ರೆ ನೀವು ಕತ್ತರಿಸಿಬಿಡು ನೀವು ಪಾಪ ದೇಹವನ್ನು.
ಏಕೆ ಚಿರು ಚೀ ಮಾರಿ, ಈಗ ನಿನ್ನ ತಂಗಿ ಆಗೋಳು ಮಾರಿ. ಅದೇ ನಿಮ್ಮ ತರಬೇಕೆ ಕೊನೆಯ ದಾರಿ. ರಂಗ,
ಹೇಳ್ರಿ ದಿನಾರ.
ಹುಲಿಯಾಗಿ ಮೆರೆದರೆ ನಾವು ಇವರ ಪುಳ್ಳ ಬೆದರಿಕೆ ಇಲಿಯಾಗಬೇಕೇನೋ?
ಏನ್ ಮಾತಾಡ್ತೀರಿ?
ಪಾಂಡವರ ಎದುರು ನಡೆಯಲಿ ಈ ರಾಧಾಳ ಶೀಲ ಹರಣ. ಅದನ್ನು ಕಂಡು ಅಂಗಲಾಚಿ ನೆರೆದ್ರವಾ ಈ ಧರ್ಮದ ಬಾಣ. ಬಾರದ ಬಾ, ಹಿಂದೆ ನಿಂದ ನಡೆಯಲಿ ನನ್ನ ನಿನ್ನ ಪ್ರೇಮದ ನಾದ.
ಲೇ ವಾದಿರಾಜ, ಮುಟ್ಟದಿರೋ ನನ್ನ ತಂಗಿಯನ್ನು. ಇನ್ನು ಸ್ವಲ್ಪ ಸಮಯ ಉಳಿದಿದೆ, ಆಮೇಲೆ ಮುಕ್ಕಿಸುವೆ ನಿನ್ನನ್ನು ಮಣ್ಣು.
ಅಣ್ಣ, ಮುಟ್ಟದಿರು ಆದರಣ್ಣ.
ಅಷ್ಟು ಆಸೆ ನಿನಗಿದ್ರೆ ಬಾರೋ, ನನ್ನ ಶೀಲ ಹಾಳು ಮಾಡ್ಬಾ.
ಏ ಹೆಚ್ಚಿಗೆ ಬಾಯ್ಬಿಟ್ಟರೆ ಸುಟ್ಟು ಬಿಡುವೆ ನಿಮ್ಮ ಕಟ್ಟಿ ಹಾಕಿರೋವನು ಒಡ ಹುಟ್ಟಿದವರನ್ನು. ರಾಧಾ ಬಾ ಇಲ್ಲಿ, ಈ ಪಾಂಡವರ ಎದುರು ನಡೆಯಲಿ ಕೌರವರ ಪರದಾಟ. ಬಾ ರಾಧಾ ಬಾ.
ಲೇ ವಾದಿರಾಜ, ಬಿಟ್ಟು ಬಿಡು ನನ್ನ ತಂಗಿಯನ್ನು.
ಲೇ ವಾದಿರಾಜ, ಏಯ್, ಮುಟ್ಟದಿರೋ ನನ್ನ ತಂಗಿಯನ್ನು.
ನಿಲ್ಲು ವಾದಿರಾಜ.
ಯಾರು? ಓಹೋ ರಾಜೇಂದ್ರ, ಸಮಯಕ್ಕೆ ಸರಿಯಾಗಿ ಬಂದಿ. ತಮಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಕಮಾನ್.
ವಾದಿರಾಜ, ಇವರೆಲ್ಲರನ್ನು ಹೀಗೆ ಕಟ್ಟಿ ಹಾಕಿರುವಿರಿ
ಪಾಪ ಪುಣ್ಯದ ಪರೀಕ್ಷೆ ಸತ್ತ ಮೇಲೆ ಆಗಬಾರದು, ಜೀವಂತ ಇರುವಾಗಲೇ ಆಗಬೇಕು.
ಅಂದರೆ ಇವರೆಲ್ಲರ ಕೊಲೆ
ಮತ್ತ ಬಾಯ್ಬಿಟ್ಟರೆ ಕಾಣದಲ್ಲವೇ ನನ್ನ ಕೈಯಲ್ಲಿ ಏನಿದೆ ಎಂದು. ಕೊನೆ ಇವರಿಗೆ ಇದೇ ಕೊನೆಯ ಲೆಕ್ಕಪತ್ರ.
ತಪ್ಪು ನಿಮ್ಮ ಕಲ್ಪನೆ. ನೋಡು ವಾದಿರಾಜ, ಇಂಥ ಹೇಡಿಗಳ ಕೊಲೆ ನಿಮ್ಮಂತ ಧೀರರ ಕೈಯಿಂದ ಆಗಬಾರದು. ಬೇಡ ವಾದಿರಾಜ, ಇವರ ಮೇಲೆ ನನಗೂ ಕೇಡಿನ ಕಿಡಿ ಕಾರುವ ಆಸೆಯಾಗಿದೆ. ಕೊಡಿ ಆ ಬಂದುಕಣ್ಣು, ಇವರೆಲ್ಲರನ್ನು ಸುಟ್ಟು ಬಿಡುವೆ, ನನ್ನ ಸೇಡು ಸುಟ್ಟು ಹೋಗುವವರೆಗೂ.
ತೆಗೆದುಕೋ ರಾಜೇಂದ್ರ, ಹಾರಿಸಿ ಬಿಡು ಈ ಕೆಟ್ಟ ಹುಳುಗಳನ್ನು.
ಇನ್ನು ಮುಂದೆ ನಾವಿಬ್ಬರು ಪಾರ್ಟ್ನರ್ ಆಗಿ ಹೊಸ ಬಿಸ್ನೆಸ್ ಪ್ರಾರಂಭಿಸೋಣ.
ಕರೆಕ್ಟ್, ಇದಕ್ಕೆನ್ನಬೇಕು ದೈವವೆಂದು. ವಾದಿರಾಜ, ಇವರೆಲ್ಲರನ್ನು ಕೊಲೆಗೈಯುವ ಮುನ್ನ ನನ್ನದೊಂದು ಮಾತು ನಡೆಸಿಕೊಡ್ತೀರಾ?
ಒಂದಕ್ಕೆ 10 ಕೇಳಲು ಸದಾ ಸಿದ್ಧ ಈ ವಾದಿರಾಜ.
ಕಾಲ ಬಂದಾಗ ಕತ್ತೆ ಹೊಸ ತುತ್ತ ಅನ್ನವನ್ನು ಕಾಲಿನಿಂದ ತಿನ್ನುತ್ತದೆ ಅಂತೆ. ನೋಡಲು ವಿಚಿತ್ರವಾದ ದೃಶ್ಯ. ರಂಗ, ಲೇ ರಂಗ, ಬೆಚ್ಚು ಆ ರವಿ ಅಣ್ಣನನ್ನು.
ಆಯ್ತ್ರಿ, ಬೆಸ್ತನ ತಡೀರಿ.
ರಾಜೇಂದ್ರ, ರವಿ ನನ್ನ ಪಾಲಿನ ವೈರಿ. ಅವರೇ ಬಿತ್ತರೆ ನನ್ನ ಹಚ್ಚುತ್ತಾನೆ ನನ್ನ ದೇಹಕ್ಕೆ ಕಿಚ್ಚು.
ಅದಕ್ಕಾಗಿಯೇ ಅವನನ್ನು ಬಿಚ್ಚಿಸುವೆ. ಅಂದಾಗಲೇ ಈ ನಾಟಕಕ್ಕೆ ಹುಚ್ಚಾಚಿದ ಕಿಚ್ಚ ಎಂದು ತಾನಾಗೇ ಕಳೆ ಬರುವುದು. ರವಿಯಣ್ಣ, ನಿನ್ನ ಪಾಪ ಪುಣ್ಯದ ಲೆಕ್ಕ. ರವಿಯಣ್ಣ, ಹಿಡಿದುಕೋ ಈ ಕೊಬ್ಬಿದ ಕೋಣವನ್ನು.
ಯಾರಪ್ಪ ನೀನು? ನನಗೆ ಅಣ್ಣ ಅಂದೆ?
ನಾನು ಬೇರೆ ಯಾರು ಅಲ್ಲಣ್ಣ, ನಿಮ್ಮ ಚಿಕ್ಕಮ್ಮನ ಮಗ ರಾಜೇಂದ್ರ.
ಓ ರಾಜೇಂದ್ರ, ನೀನು ಚಿಕ್ಕವನ ಇದ್ದಾಗ ನೋಡಿದ್ದೆಪ್ಪ, ಬಹಳ ದೊಡ್ಡವನಾಗಿದೆಯಾ ರಾಜೇಂದ್ರ. ಹಾರ್ಸು ಕರ್ಮ ತುಂಬಿದ ಕರ್ಮಿಗೆ ಹತ್ತಾರು ಅಕ್ಕ ತಂಗಿಯರ ಶೀಲ ಸುಟ್ಟು 10 ಹಳ್ಳಿಗೆ ಅಮೀರಾಗಿ ಮೃಗನ ಕೊಲೆ ಆಗಲೇಬೇಕು. ಅದು ಅಲ್ಲದೆ ನನ್ನ ಹೆಂಡತಿ ಶೀಲ ಸುಟ್ಟ ಕೊಲೆಗೈದವನು ಇವನೇ. ಅದಕ್ಕಾಗಿ ವಿಷಯನ ಯಾರ ಮುಂದೆ ಹೇಳಿರ್ಕಿಲ್ಲಪ್ಪ. ಹಾರಿಸು ಕರ್ಮ ತುಂಬಿದ ಕರ್ಮಿಗೆ ಗುಂಡನು ಹಾಗೆ ಕೊಲೆಗೈದರೆ ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗುವುದು.
ಬೇಡ ಅಣ್ಣ ಬೇಡ, ಇವನನ್ನು ಹಾಗೆ ಕೊಲೆಗೈದರೆ ನಾವೆಲ್ಲರೂ ನೇಣುಗೊಂಬ ಇರಬೇಕಾಗುತ್ತದೆ. ಗುಂಡ್ ರಂಗ, ಬೆಚ್ಚು ಆ ಇನ್ಸ್ಪೆಕ್ಟರ್ ಧರ್ಮರಾಜರನ್ನು.
ಆಗಲ್ರಿ ಬೆಸ್ರು.
ಧರ್ಮರಾಜ್, ಹಾಕಿ ನಿಮ್ಮ ಡಿಪಾರ್ಟ್ಮೆಂಟ್ನ ಕಬ್ಬಿಣ ಕೋಳವನ್ನು ಇವನಿಗೆ. ಧರ್ಮರಾಜ್, ಅಲ್ಲ ಅಲ್ಲ, ಇನ್ಸ್ಪೆಕ್ಟರ್ ಧರ್ಮರಾಜ್, ಸ್ವಲ್ಪ ನಿಂತುಕೊಳ್ಳಿ. ಗುಂಡ, ಲೇ ಗುಂಡ, ಎರಡು ಹೂವಿನ ಹಾರವನ್ನು ತೆಗೆದುಕೊಂಡು ಬಾರು.
ತೊಗೊಂಬಾನ್ರಿ ದಿನ್ಯಾರ. ಏನ್ ಮಾಡುದ್ರಣ್ಣ?
ಇನ್ಸ್ಪೆಕ್ಟರ್ ಧರ್ಮರಾಜ್, ನೀವು ನನ್ನ ಸಹೋದರಿ ರಾಧಾಳಿಗೆ ಹೂವಿನ ಹಾರವನ್ನು ಹಾಕಿ ತಮ್ಮ ಮನೆ ಸೊಸೆಯನ್ನಾಗಿ ಮಾಡಿಕೊಳ್ಳಿ. ಗುಂಡ, ಕೊಡುವ ಇನ್ಸ್ಪೆಕ್ಟರ್ಗೆ ಹೂವಿನ ಹಾರವನ್ನು.
ತೋರಪ್ಪ ತೋರ.
ಲೇ ಗುಂಡ, ಬೆಚ್ಚು ಆ ಶಿವರಾಜನನ್ನು.
ರಾಜೇಂದ್ರ, ನೀನು ಈ ರಂಜನಿಯ ಕೈ ಹಿಡಿಯಬೇಕು.
ಶಿವು, ಏನ್ ಹೇಳ್ತಾ ಇದ್ರ ನೀವು?
ರಂಜನಿ, ತಮ್ಮನ ಸತಿಯನ್ನು ತನ್ನ ಮಗಳ ಸರಿ ಸಾಟಿ ಸಲ್ಲುತ್ತಾನೆ ವಿನಃ ನಿನ್ನ ಅಣ್ಣ ಕೆಟ್ಟ ವಾದಿರಾಜನಂತೆ ಕೀಳಾಗಿ ಕಾಣುವುದಿಲ್ಲ. ಬಾ ರಾಜೇಂದ್ರ, ಹೀಗೆ ಬಾ ನೀನು ಹೀಗೆ. ಈಗ ತೀರಿತು ನನ್ನ ಆಸೆ.
ರಾಜೇಂದ್ರ, ರಾಜೇಂದ್ರ, ಒಂದು ಒಡಪನಾರು ಹೇಳಪ್ಪ.
ವಾದಿರಾಜ, ಇನ್ನು ಮುಂದೆ ನನ್ನ ತಂಗಿ ನಿನ್ನ ಮನೆ ಸೊಸೆ, ಅಂದರೆ ಧರ್ಮರಾಜನ ಹೆಂಡತಿ.
ಭವತಿ ಭಿಕ್ಷಾಂ ದೇಹಿ. ಇದೇನಿದು, ಆಗಲೇ ವಾದಿರಾಜನ ಅಂತ್ಯಕ್ರಿಯೆ ಸಮೀಪಕ್ಕೆ ಬಂದಂತೆ ಕಾಣುತ್ತದೆ. ಜೈ ಭಾರತಾಂಬೆ. ಎಂದು ಹುಟ್ಟಿದರು ಕನ್ನಡ ನ್ಯಾಯ ದೇವತೆಯ ಮಕ್ಕಳು. ಕೆಟ್ಟ ಹುಳಗಳನ್ನು ಸುಟ್ಟು ನಿನ್ನ ಗಟ್ಟಲಲ್ಲಿ ದಿಟ್ಟ ತನದ ಮಕ್ಕಳನ್ನು ಹಾಕುತ್ತಾರೆ. ಕಣ್ಣೆತ್ತಿ ಬಿಟ್ಟು ನೋಡುತ್ತಾಯಿ ಕೆಟ್ಟ ಹುಳಗಳನ್ನು. ಯಪ್ಪ ಸಾಹೇಬರ, ನನಗೆ ಸ್ವಲ್ಪ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ರಿ. ಈ ಪುಣ್ಯದ ತಂದೆಯ ಪಾದ ಮುಟ್ಟಿ ನಾನುಂಡ ಅನ್ನದ ಋಣ ತೀರಿಸ್ತೀನಿ ಅಪ್ಪ, ನಾನುಂಡ ಅನ್ನದ ಋಣ ತೀರಿಸ್ತೀನಿ.
ಅದೇನಿದೆ ತೀರಿಸಿಕೊಳ್ಳಿ ನಿಮ್ಮ ಅಣ್ಣದ ಋಣ.
ತೀರಿಸಿಕೊಳ್ಳುವೆ ಸರ್, ತೀರಿಸಿಕೊಳ್ಳುವೆ. ಇನ್ಸ್ಪೆಕ್ಟರ್ ಧರ್ಮರಾಜ್, ನಿಮ್ಮಣ್ಣ ಪುಣ್ಯವಂತ, ಸುತ್ತು ಹತ್ತು ಹಳ್ಳಿಗೆ ವಾದ ವಿವಾದ ಹೇಳುವ ಮೀರ ನ್ಯಾಯ ದೇವತ. ಮುಗೀತು ನಿನ್ನ ಧರ್ಮದ ಅಳತೆ.
ಹೇಳ್ರಿ ಅಪ್ಪ, ಸುತ್ತು ಹತ್ತು ಹಳ್ಳಿಗೆ ಹಣ್ಣ ಹಾಕುವ ದೇವರಂತವರಿಗೆ ನೀವು ಬೇಡಿ ಹಾಕಿರಲ್ರಿ ಅಪ್ಪ. ಲೇ ಪಾಪ ಪುಣ್ಯದ ಲೆಕ್ಕ ಮಾಡುವ ಗುಕ್ಕ, ಇಂದು ನನ್ನ ಸೇಡು ತೀರಿತು, ಬಾಳಿನ ದಡ ತಲುಪಿತು. ಜೈ ಭಾರತಾಂಬೆ.
ಎಲ್ಲ ಮುಟ್ಟ ಅವನನ್ನು ಕೊಲೆಗೈದಕ್ಕೆ ಆರಿಸುವ ನಿನಗೆ ಗುಂಡನ್ನು.
ನಿಲ್ಲು ಇನ್ಸ್ಪೆಕ್ಟರ್ ಧರ್ಮರಾಜ್, ನಿಮ್ಮ ಡ್ಯೂಟಿ ಅರೆಸ್ಟ್ ಮಾಡೋದು ಮಾತ್ರ, ಕೊಲೆ ಮಾಡೋದಲ್ಲ.
ಅದನ್ನೆಲ್ಲ ಹೇಳಲು ನೀರ್ಯಾರು?
CID inspector.
Sir.
ಹುಚ್ಚನ ವೇಷ ಧರಿಸಿ ನಿನ್ನಣ್ಣದ ಕರ್ಮದ ಕೊಲೆಯನ್ನು ನಿವಾರಿಸಲು ಬಂದ ಬಹದ್ದೂರು ಹುಲಿ ಈ ಶಿವರಾಜ್, CID inspector.
Sir.
Dharmaraj, ಹಾಕಿ ಈ ಕೊಲೆಗಾರನ ಕೈಗೆ ಬೇಡಿಯನ್ನು.
ಓ, ನನ್ನ ತಮ್ಮ CID ಇನ್ಸ್ಪೆಕ್ಟರ್ನೇ.
ಅಣ್ಣ, ಇದೇನಣ್ಣ ಹುಚ್ಚರ ಹುಚ್ಚದ ಧರಿಸಿ ನೀನು CID ಇನ್ಸ್ಪೆಕ್ಟರ? ಅಂದ್ರೆ ಧರ್ಮ ಗೆದ್ದಿತು, ಕರ್ಮ ಬಿದ್ದಿತ್ತು. ಸೊಕ್ಕಿನಿಂದ ಮೆರೆವ ವಾದರಾಜರಿಗೆ ಶಿಕ್ಷೆ ತಪ್ಪಿತನ, ಶಿಕ್ಷೆ ಕೊಡಿಸಿದೆ.
ಹೌದಮ್ಮ, ಸೊಕ್ಕಿನಿಂದ ಮೆರೆಯುತ್ತಿರುವ ಮೃಗಗಳ ಸೊಕ್ಕ ಇದೇ ತಕ್ಕ ಶಿಕ್ಷೆ. ಎಲ್ಲ ಹೆತ್ತವರ ಆಶೀರ್ವಾದ. ಈ ಊರಲ್ಲಿ ಹತ್ತಾರು ಕೊಲೆ ಮಾಡಿ ನೂರಾರು ಬಡ ರೈತರ ಮೇಲೆ ದೌರ್ಜನ್ಯ ತೋರಿಸಿ ಬಾಯಿ ಮುಚ್ಚಿಕೊಂಡು ಕುಳಿತಿರುವ ನ್ಯಾಯ ದೇವತೆಯನ್ನು ಕಂಡು ತರಿಸಿ ಧರ್ಮದ ದಾರಿ ತೋರಿಸಲು ಈ ಊರಿಗೆ ಹೊಸದಾಗಿ ವರ್ಗಾಯಿಸಿದ CID inspector Shivraj Nanai ಇನ್ನು ಮುಂದೆ ಇಲ್ಲಿಂದ ಮುಂದಿನ ಊರಿಗೆ ವರ್ಗಾಯಿಸಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟಿನವರು. ತಂಗಿಯ ಮದುವೆ ಮುಗೀತು. ಹುಚ್ಚು ಹಚ್ಚಿದ ಕಿಚ್ಚು ಈ ನಾಟಕದ ನಾಂದಿ ಪರದೆ ಜಾರಿತು.
ಸರಿ ಸರ್. ಮಿಸ್ಟರ್ ರಾಜೇಂದ್ರ, ನ್ಯಾಯಕ್ಕೆ ಬೆಲೆ ಸಿಕ್ಕಿತು. ಹುಚ್ಚಿನ ವೇಷ ಧರಿಸಿ ಈ ಹಳ್ಳಿಯ ಅನ್ಯಾಯವನ್ನು ಕಳೆದು ಧರ್ಮವನ್ನು ಎತ್ತಿ ತೋರಿಸಿದ ಈ ಶಿವರಾಜನಂತೆ ನನಗೆ ಮುಂದುವರಿ ವರ್ಗಾಯಿಸಿದರಂತೆ. ಆದ ಕಾರಣ ಸರ್ವ ಆಸ್ತಿಗೆ ಒಡೆಯ ನೀನೇ, ನೀನೇ ಒಡೆಯ.
ಆಗಲಿ ಸರ್.
ರವಿ ಮಾವ, ಇನ್ನು ಮುಂದೆ ಈ ಮನೆಯಲ್ಲಿ ನಮ್ಮ ಜೊತೆ ನೀವು ಇರಬೇಕು. ದಯವಿಟ್ಟು ಈ ಮನೆ ಬಿಟ್ಟು ನೀವೆಲ್ಲಿ ಹೋಗ್ಬಾರ್ದು.
ಆಯ್ತಮ್ಮ.
ನಮ್ಮನ್ನೆಲ್ಲ ಒಂದುಗೂಡಿಸಿದ ಆ ಭಗವಂತನಲ್ಲಿ ಬೇಡಿಕೊಳ್ಳೋಣ.
ಹಲ್ ನಮ್ಮೆಲ್ಲರ ಒಂದುಗೂಡಿಸಿದಂತ ಗೂಳಿ ಬಸವೇಶ್ವರಲ್ಲಿ ಎಲ್ಲರ ಮಂಗಲ ಪಾಡೋಣ.
ಶ್ರೀ ವಿಶೇಷರಲ್ಲಿ
ಪಾತಾರಿಗಳು ಸ್ಟೇಜ್ ಮ್ಯಾಗ ಬರ್ರಿ.
ಶ್ರೀ ಗೂಳಿ ಬಸವೇಶ್ವರ ಮಹಾರಾಜ್ ಕಿ.
ಮಹಾರಾಜ್ ಕಿ ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಬಂಧುರ ಜಗದೋದ್ಧಾರ, ಜಯ ದೀನ ಬಂಧುರ ಜಗದೋದ್ಧಾರ, ಜಯ ಕಲಿ ಮನೋಹರ ವರ ದಿಗಂಬರ, ಜಯ ಕಲಿ ಮನೋಹರ ವರ ದಿಗಂಬರ, ಪರಮಹಿಮ ಶ್ರೀ ಜೈ ಗುರು ಹರ ಹರ, ಪರಮಹಿಮ ಶ್ರೀ ಜೈ ಗುರು ಹರ ಹರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಗುಳಿ ಬಸವೇಶ್ವರ ಮಹಾರಾಜ್ ಕಿ, ಗುಳಿ ಬಸವೇಶ್ವರ ಮಹಾರಾಜ್ ಕಿ. ಶ್ರೀ ಬಸವ ನಾಟ್ಯ ಸಂಘಕ್ಕೆ, ಬಸವ ನಾಟ್ಯ ಸಂಘಕ್ಕೆ ಒಂದೇ ಒಂದೇ ಒಂದೇ.
ಏ ಒಣಕಾರ ನಡಿಯನ್ ಮನಿಗೆ.